ಸುಮಾ, ಸುಮಾ ಬಾಮ್ಮ.
ಏನ್ ಕರ್ದೇನಕ್ಕ?
ಹೌದಮ್ಮ, ಹೇಗಿದ್ರು ಶ್ರಾವಣದ ಕೊನೆ ಶುಕ್ರವಾರ ಬರ್ತಾ ಇದೆ. ಮನೆಯನ್ನೆಲ್ಲ ಸ್ವಚ್ಛ ಮಾಡ್ಬೇಕು, ಸಾರಿಸ್ಬೇಕಲ್ಲಮ್ಮ.
ಏನು ಮನೆ ಸಾರ್ಸೋದಾ?
ಹಾ
ಅಯ್ಯೋ, ಮನೆ ಸಾರ್ಸೋಕ್ ನನಗೆಲ್ಲಿ ಬರುತ್ತಕ್ಕ? ಅದಕ್ಕೆ ಕೆಲ್ಸಕ್ಕೆ ಬೇರೆ ಯಾರನ್ನ ಆಳ್ ಇಟ್ಕೊಂಡ್ರೆ ಆಗೋದಿಲ್ವೇ?
ಅಲ್ಲಮ್ಮ, ಹಾಳು ಮಾಡಿದ್ದೆಲ್ಲ ಹಾಳು ಅಂತ ಮಾತೇ ಇದೆ. ಅಷ್ಟಕ್ಕೂ ನಮ್ಮನೆ ಕೆಲಸ ನಾವು ಮಾಡಿದ್ರೆ ತಪ್ಪೇನು?
ತಪ್ಪೇನೂ ಇಲ್ಲ, ಆದ್ರೆ ನಾನು ಯಾವತ್ತೂ ಈ ಕೆಲಸ ಮಾಡೇ ಇಲ್ವಲ್ಲ, ಅದಕ್ಕೆ ಹೇಳ್ದೆ.
ನೀನ್ ಯಾವ ಕೆಲಸನೂ ಮಾಡಬೇಡ, ಎಲ್ಲ ಕೆಲಸ ನಾನ್ ಮಾಡ್ತೀನಿ, ನೀನ್ ನಂಗೆ ಸಹಾಯ ಮಾಡು, ಸರಿನಾ?
ಹಾ ಹಾ
ಅಡಿಗೆ ಮನೆನ ನೀ ಸ್ವಚ್ಛ ಮಾಡ್ಕೊ, ನಾನು ಹೊರಗಡೆ ಇದೆಲ್ಲ ನಾನು ಸ್ವಚ್ಛ ಮಾಡ್ಕೊಳ್ತೀನಿ.
ಆಯ್ತಕ್ಕ.
ಸುಮಾ ಬಾರಮ್ಮ, ಕಣ್ಣು ಬಹಳ ಉರಿತಾ ಇದೆ, ಕಣ್ಣು ತೆಗೆಯೋದಕ್ಕಾಗ್ತಾ ಇಲ್ಲ.
ಏನಾಯ್ತಕ್ಕ, ಏನಾಯ್ತು?
ಕಣ್ಣು ಉರಿತಾ ಇದೆ ಕಣಮ್ಮ, ಕಣ್ಣೇ ತೆಗಿಲಿಕ್ಕೆ ಆಗ್ತಾ ಇಲ್ಲ ನನಗೆ.
ಹೌದಾ? ಹಾಗಾದ್ರೆ ಧೂಳು ಬರ್ತಿರ್ಬೇಕಕ್ಕ, ನಾನ್ ನೋಡ್ತೀನಿ ತಡಿ.
ನೋಡಮ್ಮ,
ಸಮಾಧಾನ ಮಾಡ್ಕೋ ಅಕ್ಕ.
ಲಲಿತಾ, ಸುಮಾ, ಇದೇನಿದು, ಏಕೆ ಗಾಬರಿಯಾಗಿದ್ದೀರಿ?
ಬನ್ನಿ ಮಾವ, ಅದೇ ಅಕ್ಕನ ಕಣ್ಣಲ್ಲಿ ಏನೋ ಧೂಳು ಬಿದ್ದ್ಬಿಟ್ಟಿದೆ, ಕಣ್ಣು ಬಿಡಕ್ ಆಗ್ತಿಲ್ಲ ಅಂತಿದ್ದಾಳೆ.
ಏನು ಕಣ್ಣಲ್ಲಿ ಧೂಳು ಬಿದ್ದಿದೆ?
ಹೌದ್ರಿ, ಕಣ್ಣು ತುಂಬಾ ಉರಿತಾ ಇದೆ ರೀ.
ಎಲ್ಲಿ ಲಲಿತಾ, ಸ್ವಲ್ಪ ಕಣ್ಣು ನಿಧಾನವಾಗಿ
ಅಮ್ಮ, ಅಯ್ಯೋ ಕಣ್ಣು ಬಿಡೋದಕ್ಕಾಗ್ತಾ ಇಲ್ಲ ರೀ.
ನೋಡು.
ಕಣ್ಣು ಕಣ್ಣು ತುಂಬಾ ಉರಿತಾ ಇದೆ ರೀ, ನನ್ ಕಣ್ಣು ಬಿಡಕ್ಕಾಗ್ತಾ ಇಲ್ಲ.
ಲಲಿತಾ, ಬಾ, ಆಸ್ಪತ್ರೆಗೆ ಹೋಗಿ ಬರೋಣಂತ. ಸುಮಾ, ನಾವು ಆಸ್ಪತ್ರೆಗೆ ಹೋಗಿ ಬರುತ್ತೇವಮ್ಮ.
ನಿಂತ್ಕೊಳ್ಳಿ ಮಾವ, ನಾನು ನಿಮ್ ಜೊತೆ ಬರ್ತೇನೆ, ನಡೀರಿ.
ಛೆ ಬೇಡಮ್ಮ, ನಮ್ಮ ಜೊತೆ ನೀವು ಆಸ್ಪತ್ರೆಗೆ ಬಂದರೆ ಮನೆಯಲ್ಲಿರೋರು ಯಾರಮ್ಮ? ನಿನ್ನ ಮನೆಯಲ್ಲೇ ಇರು, ನಾವು ಹೀಗೆ ಹೋಗಿ ಹೀಗೆ ಬರ್ತೇವೆ. ಲಲಿತಾ, ಬಾರೆ.
ಸರಿ ಮಾವ. ಅಕ್ಕ ಅಕ್ಕ ಅಕ್ಕ, ನಾನು ಎಷ್ಟು ಸಲ ಹೇಳ್ದೆ ಮನೆ ಕೆಲಸ ಮಾಡೋದ್ ಬೇಡ, ಆಳ್ಗಳು ಇಟ್ಕೊಳ್ಳೋಣ ಅಂತ. ಆದ್ರೆ ನೀನು ನನಗೆ ವೇದಾಂತ ಹೇಳ್ಬಿಟ್ಟೆಲ್ಲ. ಅನ್ಭವಿಸು, ಯಾರು ಬೇಡ ಅಂತಾರೆ. ಅಷ್ಟಕ್ಕೂ ಈ ಮನೇಲಿ ನನ್ನ ಮಾತನ್ನ ಯಾರು ಕೇಳ್ತಾರೆ? ಇದೇನು ನರಸಿಂಹ, ನೀನು ಸಡನ್ ಅಂತ ನಮ್ಮನೆ ಬಂದಿದ್ದೆ, ಏನಾದ್ರೂ ಕೆಲಸ ಆಯ್ತಾ?
ಸುಮಾ, ಈ ನರಸಿಂಹ ಕೆಲಸವಿಲ್ಲದೆ ಯಾವತ್ತೂ ಎಲ್ಲಿಗೂ ಹೋಗಲಾರ. ಒಂದು ವೇಳೆ ಬಂದರೆ ಬಂದ ಕಾರ್ಯವನ್ನು ಪೂರ್ತಿ ಮಾಡದೆ ಹಿಂದೆ ಹೋಗಲಾರ.
ನರಸಿಂಹ ನೋಡು, ನೀನ್ ಏನ್ ಹೇಳ್ತಾ ಇದೀಯ ನನಗೆ ಒಂದು ಅರ್ಥ ಆಗ್ತಿಲ್ಲ.
ಅರ್ಥವಾಗುವಂತೆ ಹೇಳುತ್ತೇನೆ ಕೇಳು. ನಿನ್ನಕ್ಕ ಕಣ್ಣಿನ ಸಲುವಾಗಿ ಆಸ್ಪತ್ರೆಗೆ ಹೋಗಿದ್ದಾಳೆಂದು ಊರ ಜನರಿಂದ ಕೇಳಿ ತಿಳಿದುಕೊಂಡೆ. ಇದೇ ಇದಕ್ಕೆ ಒಳ್ಳೆಯ ಸಮಯವೆಂದು ಒಂದು ಮಾಸ್ಟರ್ ಪ್ಲಾನ್ ಹಾಕಿಕೊಂಡು ಬಂದು ಬಂದಿರುವೆ. ನೀನು ಮನಸ್ಸು ಮಾಡಿ ಇದಕ್ಕೆ ಹೂ ಎಂದರೆ ಈ ಮನೆಗೆ ಇಂದಿನಿಂದ ನೀನೇ ರಾಜಕುಮಾರಿ.
ನೋಡು, ನೀನ್ ಈ ರೀತಿ ಸುತ್ತಿ ಬಳಸಿ ಮಾತಾಡ್ಬೇಡ. ಯಾಕೆ ಅಂದ್ರೆ ಅಷ್ಟು ಟೈಮ್ ಇಲ್ಲ ನನ್ನ ಹತ್ರ. ನಿನ್ ಪ್ಲಾನ್ ಏನು ಅಂತ ಸ್ವಲ್ಪ ಬೇಗ ಹೇಳು.
ಹಾ ಸುಮಾ, ನಿನ್ನಕ್ಕ ಆಸ್ಪತ್ರೆಯಿಂದ ಬರುವಾಗ ಔಷಧಿ ಬಾಟಲಿಯನ್ನು ತಂದಿರುತ್ತಾಳೆ. ಆ ಡಾಕ್ಟರ್ ಕೊಟ್ಟಿರುವ ಔಷಧಿಯ ಬದಲಾಗಿ ಈಗ ನಾನು ಕೊಡುವ ಈ ಔಷಧಿಯನ್ನು ನಿನ್ನಕ್ಕನ ಕಣ್ಣಿಗೆ ಸೇರಿಸಿದರೆ ಸಾಕು, ನಿನ್ನಕ್ಕನ ಕಣ್ಣು ಶಿವನ ಪಾದದ ಕಡೆಗೆ. ಆಮೇಲೆ ಈ ಮನೆಗೆ ನೀನೇ ರಾಜಕುಮಾರಿ, ನಾನೇ ರಾಜ.
ನೋಡ್ ನರಸಿಂಹ, ನಿನ್ ಪ್ಲಾನ್ ಏನೋ ಸರಿ, ಆದ್ರೆ ಈ ರೀತಿ ಎಲ್ಲ ಮಾಡೋದ್ರಿಂದ ಪಾಪ ಬರಲ್ವೇ?
ಪಾಪ ಪಾಪ ಎಂದುಕೊಂಡು ಕಿತ್ತೂರಿನ ವೀರರಾಣಿ ಚೆನ್ನಮ್ಮ ಬ್ರಿಟಿಷರ ಕತ್ತನ್ನು ಕಡೆಯದೆ ಸುಮ್ಮನೆ ಪಾಪ ಎಂದು ಬಿಟ್ಟಿದ್ದರೆ ಇಂದು ನಮ್ಮ ಈ ಭಾರತ ದೇಶ ಭಾರತವಾಗಿ ಉಳಿಯುತ್ತಿರಲಿಲ್ಲ, ಬ್ರಿಟಿಷರ ಕಾಲಿನ ನೆಕ್ಕುವ ಬೂಟಿನಂತಾಗಿರುತ್ತಿತ್ತು. ಮರಣದಂಡನೆ ನೀಡುವ ಆ ಸದ್ದಾಂ ಹುಸೇನನಿಗೆ ಪಾಪ ಎಂದು ಸುಮ್ಮನೆ ಬಿಟ್ಟಿದ್ದರೆ ಇವತ್ತು ಈ ಭಾರತದಲ್ಲಿ ಇಂಚಿಂಚು ಜಾಗವೂ ಉಳಿಯುತ್ತಿರಲಿಲ್ಲ. ಪಾಪ ತುಂಬಿರುವೆ ಈ ಜಗತ್ತಿನಲ್ಲಿ. ಪಾಪಿಗಳ ಬಗ್ಗೆ ನೀನೇಕೆ ಚಿಂತೆ ಮಾಡುತ್ತೀಯ? ತೆಗೆದುಕೋ ಈ ಬಾಟಲಿಯನ್ನು.
ನೋಡ್ ನರಸಿಂಹ, ನೀನ್ ಹೇಳ್ದಾಗೆ ನೀನ್ ಹೇಳಿದ ಕೆಲಸನ ಮಾಡ್ತೀನಿ, ಆದ್ರೆ ಟೈಮ್ ಇಲ್ಲ, ಆದಷ್ಟು ಬೇಗ ಹೊರಡು, ಅವ್ರು ಬರೋ ಹೊತ್ತಾಯ್ತು.
ಆಯ್ತು ಸುಮಾ, ನಾನಿನ್ನು ಬರುತ್ತೇನೆ. ಹಾ, ಇದನ್ನು ನೆನಪಿನಲ್ಲಿಟ್ಟುಕೊಂಡು ಮಾಡು.
ಸರಿ ಆಯ್ತು, ನೀನ್ ಹೊರಡು ಮೊದಲು.
ಸುಮಾ, ಸುಮಾ, ಸ್ವಲ್ಪ ಆಚೆ ಬಾರಮ್ಮ.
ಬನ್ನಿ ಮಾವ, ನಾನು ನಿಮ್ ದಾರಿನೇ ಕಾಯ್ತಾ ಇದ್ದೆ. ಅಂದಾಗೆ ಅಕ್ಕನ ಕರ್ಕೊಂಡು ಹೋಗಿದ್ರಲ್ಲ, ಏನಾಯ್ತು ಮಾವ? ಎಲ್ಲ ಸರಿ ಆಯ್ತಾನೆ?
ಸರಿ ಹೋಗಿದೆಯಮ್ಮ.
ಹಾ
ಕಣ್ಣಲ್ಲಿ ಧೂಳು ವಿಪರೀತ ಬಿದ್ದಿದ್ದರಿಂದ ಔಷಧಿ ಬಿಟ್ಟು ಕಣ್ಣಲ್ಲಿ ಧೂಳನ್ನು ತೆಗೆದಿದ್ದಾರೆ. ನೋಡು, ಇವರು ಕೊಟ್ಟಿರ್ತಕ್ಕಂಥ ಈ ಔಷಧಿ ಬಾಟ್ಲಿಯನ್ನ ಕಣ್ಣಿನೊಳಗೆ ಮೂರು ಸಾರಿ ಹಾಕಿದ್ರೆ ಕಣ್ಣು ಸರಿ ಹೋಗುತ್ತೆ ಅಂತ ಹೇಳ್ತಾರಮ್ಮ.
ಹೌದಾ? ಸರಿ ಮಾವ, ನೀವು ಇಟ್ಟಿದ್ರಲ್ಲ, ನಾನು ನೋಡಿದೆ ಬಾಟ್ಲಿನ. ಸರಿ, ನೀವು ಅಕ್ಕನ ಕುಣಿಸಿ, ನಾನು ಎಣ್ಣೆ ತಗೊಂಡ್ ಬರ್ತೀನಿ, ಹಾಕೋರಂತೆ.
ಲಲಿತಾ, ಸ್ವಲ್ಪ ಕುರ್ಚಿ ಮೇಲೆ ಕೂತ್ಕೊಳ್ಳೆ, ಕಣ್ಣಿನಲ್ಲಿ ಔಷಧಿ ಹಾಕುತ್ತೇನೆ.
ಅಂತೂ ನಾನು ಬಯಸಿದ ಭಂಡಾರವೇ ನನ್ನ ಕೈಗೆ ಸಿಕ್ತು ಅಂದಂಗಾಯ್ತು. ಇದನ್ನ ಬದಲಾಯಿಸಿ ಅವಳು ಕಣ್ಣಿಗೆ ಹಾಕಿದ್ರೆ ಚೆನ್ನ ಮನ ಇನ್ ಕಣ್ಣೇ ಬರಬಾರ್ದು. ಆದ್ರೆ ನಾನು ಹಾಕೋ ಹಾಗಿಲ್ಲಲ್ಲ, ನಾನು ಹಾಕಿದ್ರೆ ನನ್ಗೇನೆ ಅನುಮಾನ ಬರುತ್ತೆ. ಅದಕ್ಕೆ ಇದನ್ನ ಬದಲಾಯಿಸಿ ಮಾವನ ಕೈಲಿ ಕೊಟ್ರೆ ಆ ಕೆಲಸನೇ ಉತ್ತಮ. ಹ್ಮ್
ಸುಮಾ, ಆ
ಮಾವ, ಅಕ್ಕನ ಕುತ್ಕೊಂಡು ನೀವೇನ್ ಮಾಡ್ತೀರಿ? ತೆಗೆದುಕೊಳ್ಳಿ.
ಏನಿಲ್ಲಮ್ಮ, ಔಷಧಿ ಬಾಟ್ಲಿ ಕೊಡಮ್ಮ ಅಂತ ಬಂದೆ. ಸುಮಾ, ಲಲಿತಾ, ಸ್ವಲ್ಪ ನಿಧಾನವಾಗಿ ಕಣ್ಣು ತೆಗಿ, ಔಷಧಿ ಹಾಕುತ್ತೇನೆ.
ಹಾ ಆ ಮಾವ, ನಾನು ಹೆಲ್ಪ್ ಮಾಡ್ತೀನಿ, ಬಂದೆ ಬಂದೆ.
ಇಲ್ರಿ, ನನಗೇನು ಕಾಣಿಸ್ತಾನೆ ಇಲ್ಲ. ನನಗೆಲ್ಲ ಕತ್ಲು ಕತ್ಲಾಗಿ ಕಾಣಿಸ್ತಾ ಇದೆ ರೀ. ನನಗೇನು ಕಾಣ್ತಾನೆ ಇಲ್ಲ ರೀ.
ಲಲಿತಾ, ಏನು ಹೇಳ್ತಾ ಇದೀಯಾ?
ಕತ್ಲ ಕತ್ಲ ಕಾಣಿಸ್ತಿದ್ಯೇನಕ್ಕ? ಅಯ್ಯೋ, ಅಂದ್ರೆ ಕಣ್ಣೇ ಕಾಣಿಸ್ತಿಲ್ವೇ? ನಿಜವಾಗೂ ಅಕ್ಕ ಕಣ್ ಕಾಣಿಸ್ತಿಲ್ವೇ?
ಹೌದಮ್ಮ, ನಾನು ಯಾಕೆ ತಂಗಿ ನಿನಗೆ ಸುಳ್ಳು ಎಲ್ಲಿ? ನನಗೆ ಕಣ್ಣೇ ಕಾಣಿಸ್ತಾ ಇಲ್ಲ. ದೇವ ಕಲ್ಮೇಶ್ವರ, ನನಗೆ ಯಾಕಪ್ಪ ಇಂಥ ಶಿಕ್ಷೆ ಕೊಡ್ತಾ ಇದೀಯ? ಕಣ್ಣು ಕಾಣದೆ ನಾನು ಹೇಗಪ್ಪ ಈ ಮನೆಯಲ್ಲಿ ಮುಂದೆ ಬಾಳಿ ಬದುಕಲಿ? ಅಮ್ಮ,
ಲಲಿತಾ, ನಿಜವಾಗ್ಲೂ ನಿನ್ನ ಕಣ್ಣು ಕಾಣುತ್ತಿಲ್ವೇ? ನಿಜ ಹೇಳಿ.
ನಿಜವಾಗ್ಲೂ ಕಾಣ್ತಾ ಇಲ್ಲ.
ಅಯ್ಯೋ ಕಲ್ಮೇಶ್ವರ, ಯಾಕಪ್ಪ ಈ ಬಡ ರೈತರ ಮೇಲೆ ಇಷ್ಟೊಂದು ನಿನಗೆ ಕೋಪ?
ಇಂಥೊಬ್ಬ ಹೆಣ್ಣು ಮಗಳ ಕಣ್ಣನ್ನು ಕಿತ್ತುಕೊಂಡರೆ ಅವಳ ಸಂಸಾರದ ಸಾಗರ ಹೇಗೆ ನಡಿಬೇಕೆಂದು ಯೋಚನೆ ಮಾಡಿರುವೇನೋ ತಂದೆ. ಬೇಡ ಬೇಡ, ನನ್ನ ಕಣ್ಣುಗಳನ್ನು ಕಿತ್ತು ನಿನ್ನ ಪಾದಕ್ಕೆ ಹಾಕುತ್ತೇನೆ ತಂದೆ. ಕಲ್ಮೇಶ್ವರ, ನನ್ನ ಹೆಂಡತಿಯ ಕಣ್ಣುಗಳನ್ನು ಕೊಡು ತಂದೆ, ನನ್ನ ಹೆಂಡತಿಯ ಕಣ್ಣುಗಳನ್ನು ಲಲಿತಾ. ಓ ಶಂಕರ, ತಂದೆ ಕಲ್ಮೇಶ್ವರ, ಕಣ್ ತೆರೆದು ನೋಡುವ ಈ ಬಡವಿಯ ಬಾಳನ್ನ. ಓ ಶಂಕರ, ನೀನಲ್ಲವೇ ನನಗಾಸರ, ನೀನಲ್ಲವೇ. ಓ ಶಂಕರ, ನೀನಲ್ಲವೇ ನನಗಾಸರ, ನೀನಲ್ಲವೇ. ನಾನಿನ್ನ ಪಾದಕ್ಕೆ ಹೂ ಚೆಲ್ಲುವೆ, ನೀ ನನ್ನ ಮಡದಿಯನು ಕಾಯೋ ಶಿವನೇ. ನಾನಿನ್ನ ಪಾದಕ್ಕೆ ಹೂ ಚೆಲ್ಲುವೆ, ನೀ ನನ್ನ ಮಡದಿಯನು ಕಾಯೋ ಶಿವನೇ. ಓ ಶಂಕರ, ನೀನಲ್ಲವೇ ನಮಗಾಸರ, ನೀನಲ್ಲವೇ. ಕಲ್ಲಾಗಿ ಕುಳತಿರುವೆ ಈ ಗುಡಿಯಲ್ಲಿ, ಏನೆಂದು ವರವನ್ನು ನಾ ಬೇಡಲಿ. ಕಲ್ಲಾಗಿ ಕುಳತಿರುವೆ ಈ ಗುಡಿಯಲ್ಲಿ, ಏನೆಂದು ವರವನ್ನು ನಾ ಬೇಡಲಿ. ಓ ಶಂಕರ, ನೀನಲ್ಲವೇ ಆಸರ, ನೀನಲ್ಲವೇ.
ನಿಮ್ಮ ಅತ್ತಿಗೆಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಬರುತ್ತೇನಮ್ಮ. ಬನ್ನಿ ಹೋಗೋಣ.
ಓ, ಅಂತೂ ನಾನಿಟ್ಟ ಬೆಂಕಿ ಜೇನಿನ ಗೀಡು ಗೂಡನ್ನೇ ಸುಟ್ಟಾಕ್ತು ಅಂದಂಗಾಯ್ತು. ಇನ್ ಮುಂದೆ ಈ ಜೇನಿನ ರಟ್ಟನ್ನ ತಿನ್ನೋದೇ ನನ್ನ ಕೆಲಸ. ಭದ್ರ, ನಿನ್ನತ್ತಿಗೆ ಕಣ್ಣನ್ನ ಸರಿ ಮಾಡಿಸ್ಕೋತೀಯಾ? ಹುಚ್ಚ ನೀನು. ನಿನ್ನತ್ತಿಗೆ ಕಣ್ಣಿಗೆ ಎಣ್ಣೆ ಬಿಟ್ಟು ಶಾಶ್ವತವಾಗಿ ಅವಳ ಕಣ್ಣನ್ನೇ ಕಳೆದಿರೋಳು ನಾನು ಅನ್ನೋದು ನಿನಗೆ ಗೊತ್ತಾಗಬೇಕು? ನೋ, ನೆವರ್, ಸಾಧ್ಯನೇ ಇಲ್ಲ. ಇನ್ನು ನಿನ್ನ ಅತ್ತಿ ಕಣ್ಣು ಬರೋದು ಕನಸಿನ ಮಾತು. ಇನ್ ಮುಂದೆ ಈ ನಾನು ನಿಮ್ಮನ್ನೆಲ್ಲ ಬುಗುರಿ ಆಡ್ದಂಗೆ ಆಡಿಸ್ತೇನೆ. ನಾನು ಹೇಳ್ದಾಗೆ ನೀವು ಕೇಳಬೇಕು. ಇನ್ ಮುಂದೆ ಈ ಸಮಸ್ತ ಆಸ್ತಿಗೂ ನಾನೇ ವಾರಸು.